Hi friends, good morning. ಇವಾಗ ನೋಡಿ, ಬೆಳಗ್ಗೆನೆ ತಲೆಗೆ ಎಣ್ಣೆ ಹಾಕ್ಕೊಳ್ಳೋಣ ಅಂತ ಕುತ್ಕೊಂಡಿದ್ದೀನಿ. ಆಗಲೇ 3 ದಿವಸನ 4 ದಿವಸ ಆಯಿತು ಎಣ್ಣೆ ಹಾಕಿ. ಅದಕ್ಕೆ ಇವಾಗ ಹಾಕೋಣ ಅಂತ ಹೇಳಿ ನಾನೇ ಪ್ರಿಪೇರ್ ಮಾಡಿರೋ ಎಣ್ಣೆ ತಗೊಂಡಿದ್ದೀನಿ. ಆಮೇಲೆ ಬಾದಾಮಿ ಎಣ್ಣೆ, ಆಮೇಲೆ ವಿಟಮಿನ್ ಇ ಕ್ಯಾಪ್ಸೂಲ್, ಇದಿಷ್ಟು ಇರಬೇಕು ನಾನು ತಲೆಗೆ ಎಣ್ಣೆ ಹಾಕೋಕ್ಕೆ. ಇದು ಯಾವಾಗೂ ಇರುತ್ತೆ. ಬಾದಾಮಿ ಎಣ್ಣೆ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ನಿನ್ನೆ ತಾನೇ ರೇಷನಲ್ಲಿ ತರಿಸಿದೆ. ಇವಾಗ ಇದು ಮೂರೂ ಮಿಕ್ಸ್ ಮಾಡಬೇಕು. ಒಂದು ಗ್ಲಾಸ್ ತಗೊಂಡಿದ್ದೀನಿ. ಈ ಎಣ್ಣೆ ಹೇಗೆ ಮಾಡಿದೆ ಅಂತ ಇದ್ರದ್ದು ವಿಡಿಯೋ ಹಾಕಿದ್ದೀನಿ, ಯಾರು ನೋಡಿಲ್ಲ ನೋಡಿ. ಇದೊಂದು ಸ್ವಲ್ಪ ಎಣ್ಣೆ. ಆಮೇಲೆ ಬಾದಾಮಿ ಎಣ್ಣೆ ಹಾಕ್ಕೋಬೇಕು. ಚಿಕ್ಕದು ತರಿಸಿದ್ದೆ, ಈ ಸತಿ ದೊಡ್ಡದು ತರಿಸಿದ್ದೀನಿ. ಆ ಎಣ್ಣೆ ಮಾಡಿದ್ದೀನಲ್ಲ, ಆ ಕಾಯಿಸಿರೋ ಎಣ್ಣೆ ಮಾಡಿದ್ದೀನಲ್ಲ, ಕರ್ಬೇವಿನ ಸೊಪ್ಪು, ಅಲೋವೆರಾ, ಈರುಳ್ಳಿ ಎಲ್ಲ, ಅದರಲ್ಲೇ ಹರಳೆಣ್ಣೆ ಕೂಡ ಹಾಕಿದ್ದೀನಿ. ಅದಕ್ಕೆ ಇವಾಗ ಬಾದಾಮಿ ಎಣ್ಣೆ ಸಪ್ರೇಟು. ಇವಾಗ ಒಂದೆರಡು ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕ್ಕೋಬೇಕು. ನನಗಂತೂ ಇದು ಯಾವಾಗಲೂ ಇರಬೇಕು, ಮುಖಕ್ಕೆ ಹಚ್ಚಕ್ಕೆ, ತಲೆಗೆ ಹಚ್ಚಕ್ಕೆ. ಇದು ಎರಡು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಎರಡು ತಗೊಂಡಿದ್ದೀನಿ, ಎರಡು. ಚಿಂಟು ಕತ್ರಿ ಬೇಕು ಇದ್ರಲ್ಲಿ ಆತ ಇಲ್ಲ ಪಿನ್ನಲ್ಲಿ? ಪಿನ್ನಲ್ಲಿ ಚುಚ್ಚಿದ್ರೆ ಎಣ್ಣೆ ಬೇಗ ಬರೋದಿಲ್ಲ. ನನ್ನ ಮಗಳು ಊಟ ಮಾಡ್ತಾಯಿದ್ಲು, ಅದಕ್ಕೆ ನಾನು ಪಿನ್ ತಗೊಂಡಿದ್ದೀನಿ. ಇದು ಲಾಸ್ಟಲ್ಲಿ ಉಳ್ದಿರುತ್ತಲ್ಲ, ಅದೆಲ್ಲ ಹಿಂಗೆ ಮುಖಕ್ಕೆ ಹಚ್ಕೋಬೇಕು, ಚೆನ್ನಾಗಿರುತ್ತೆ.
ನೋಡಿ, ಇದೆಲ್ಲ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಇದನ್ನು ತಲೆಗೆ ಹಚ್ಚೋದು. ನಾವೇನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ ಎಣ್ಣೆನ ಫಸ್ಟು ಬುಡಕ್ಕೆ ಹಾಕ್ಕೋಬೇಕು. ಚೆನ್ನಾಗಿ ಎಲ್ಲ ಕಡೆ ಬುಡಕ್ಕೂ ಚೆನ್ನಾಗಿ ಹಾಕಿ ಮಸಾಜ್ ಮಾಡಿಬಿಟ್ಟು ಲಾಸ್ಟಲ್ಲಿ ಕೂದಲಿಗೆ ಹಾಕಬೇಕು. ಕೆಲವ್ರು ಏನು ಮಾಡ್ತಾರೆ, ಸುಮ್ಮನೆ ಕೈಗೆ ಸ್ವಲ್ಪ ಎಣ್ಣೆ ತಗೊಂಡು ಕೈಗೆ ಹಚ್ಕೊಂಡ್ಬಿಟ್ಟು ಕೂದಲಿಗೆ ಹಚ್ಬಿಡ್ತಾರೆ. ಆ ಥರ ಹಚ್ಬಾರ್ದು. ನಾವು ಬುಡಕ್ಕೆ ಚೆನ್ನಾಗಿ ಎಣ್ಣೆ ಹಾಕಬೇಕು, ಆವಾಗ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಇವಾಗ ಒಂದು ಗಿಡ ಇದ್ದರೆ ಆ ಗಿಡಕ್ಕೆ ನೀವು ಸುಮ್ಮನೆ ಎಲೆಗೆ ನೀರು ಸವರ್ತಾ ಇದ್ದರೆ ಗಿಡ ಬೆಳೆಯೋದಿಲ್ಲ ಅಲ್ವಾ? ಗಿಡ ಬೆಳಿಬೇಕು ಅಂದರೆ ಬುಡಕ್ಕೆ ನೀರು ಹಾಕ್ಬೇಕು ತಾನೆ. ಅದೇ ರೀತಿ ಕೂದಲಿಗೂ ಅಷ್ಟೇ, ನಾವು ಬುಡಕ್ಕೆ ಚೆನ್ನಾಗಿ ಎಣ್ಣೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡಬೇಕು. ನಮ್ಮ ಬೆರಳುಗಳಿಂದ ಚೆನ್ನಾಗಿ ಬಿಸಿ ಬರೋ ತನಕ ಚೆನ್ನಾಗಿ ಮಸಾಜ್ ಮಾಡಬೇಕು. ಆವಾಗ ಎಣ್ಣೆ ನೀಟಾಗಿ ಬುಡದ ಒಳಗಡೆ ಹೋಗುತ್ತೆ. ಆವಾಗ ನಮಗೆ ಕೂದಲು ಬೆಳೆಯೋದಕ್ಕೆ ಈಸಿ ಆಗುತ್ತೆ. ಚೆನ್ನಾಗಿ ತಲೆಗೆ ಚೆನ್ನಾಗಿ ಬುಡಕ್ಕೆ ಹಾಕಿ ಮಸಾಜ್ ಮಾಡಿದ ಮೇಲೆ ನಾವು ಕೂದಲಿಗೆ ಹಾಕಬೇಕು. ಆಮೇಲೆ ಕೂದಲು ತುದಿಗೂ ಕೂಡ ಚೆನ್ನಾಗಿ ಹಚ್ಚಬೇಕು. ಕೌಟು ಹೊಡಿಯೋಕ್ಕೆ ಬಿಡಬಾರ್ದು. ಯಾರ ಕೂದಲಾದರೂ ಕೌಟು ಹೊಡೆದಿದ್ರೆ ಅದನ್ನು ಕಟ್ ಮಾಡಿಬಿಡಿ. ಕೌಟು ಹೊಡಿಯೋಕ್ಕೆ ಬಿಡಬಾರ್ದು. ಕೌಟು ಹೊಡೆದ್ರೆ ಬೆಳೆಯೋದಿಲ್ಲ. ಬುಡಕ್ಕೆ ನಾವು ಯಾವ ರೀತಿ ಮಸಾಜ್ ಮಾಡ್ತೀವೋ ಅದೇ ಥರನೇ ತುದಿಗೂ ಕೂಡ ಚೆನ್ನಾಗಿ ಹಚ್ಚಿ ಒಣಗೋಕ್ಕೆ ಬಿಡಬಾರ್ದು, ಚೆನ್ನಾಗಿ ಮಸಾಜ್ ಮಾಡಬೇಕು. ನಾನಂತೂ ತುಂಬ ಜಾಸ್ತಿ ಎಣ್ಣೆ ಹಾಕ್ತೀನಿ, ಚೆನ್ನಾಗಿ ನೆನೆಯೋಕ್ಕೆ ಬಿಡ್ತೀನಿ ನಾನು. ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಒಂದು 2 ಅವರ್ಸ್ ಇಲ್ಲ 4 ಅವರ್ಸ್ ಬಿಟ್ಬಿಟ್ಟು ನೀವು ಸ್ನಾನ ಮಾಡ್ಕೊಬೋದು.
ಸ್ನಾನ ಮಾಡೋವಾಗೂ ಅಷ್ಟೇ, ಜಾಸ್ತಿ ಶಾಂಪು ಹಾಕಿ ಜಾಸ್ತಿ ತಲೆನ ಉಜ್ಜಿ ಉಜ್ಜಿ ಫುಲ್ ಹಾಕಿರೋ ಎಣ್ಣೆ ಎಲ್ಲ ತೆಗಿಬಾರ್ದು. ಒಂದು ಸತಿ ಶಾಂಪು ಹಾಕ್ಬಿಟ್ಟು ಸ್ನಾನ ಮಾಡಿಕೊಂಡು ಬರಬೇಕು. ಸ್ವಲ್ಪ ಒಂದು ಕಾಲು ಭಾಗ ಎಣ್ಣೆ ಇರಬೇಕು ತಲೆಯಲ್ಲಿ, ಆ ರೀತಿ ನಾವು ಸ್ನಾನ ಮಾಡಬೇಕು. ಆವಾಗ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಆಮೇಲೆ ಶೈನಿಂಗಾಗೂ ಇರುತ್ತೆ, ಒಣಗೋಗಿರೋ ಥರ ಕಾಣಿಸೋದಿಲ್ಲ, ಚೆನ್ನಾಗಿರುತ್ತೆ ಕೂದಲು. ಕೆಲವ್ರು ಏನು ಮಾಡ್ತಾರೆ, ಫುಲ್ಲು ಚೆನ್ನಾಗಿ ಶಾಂಪು 2-3 ಸತಿ ಹಾಕಿ ಚೆನ್ನಾಗಿ ತೊಳ್ಕೊಂಡು ಬಿಡ್ತಾರೆ. ಆವಾಗ ಕೂದಲು ಫುಲ್ಲು ಡ್ರೈ ಡ್ರೈ ಆಗಿಬಿಡುತ್ತೆ. ಆ ರೀತಿ ಮಾಡಬಾರ್ದು. ಚೆನ್ನಾಗಿ ಒಂದು ಅರ್ಧ ಗಂಟೆ ಆದರೂ ಚೆನ್ನಾಗಿ ಮಸಾಜ್ ಮಾಡಿ ಈ ರೀತಿ ಕೂದಲನ್ನ ಮೇಲೆ ಎತ್ತಿ ಕಟ್ಟಿ ಬಿಡಬೇಕು, ಕೆಳಗಡೆ ಬಿಡಬಾರ್ದು. ಈ ರೀತಿ ಮಾಡಿ ನೆನೆಯೋಕ್ಕೆ ಬಿಟ್ಟು ಚೆನ್ನಾಗಿ ಸ್ನಾನ ಮಾಡ್ಕೊಳ್ಳಿ. ಇವಾಗ ತಲೆ ಚೆನ್ನಾಗಿ ನೆನೆಯೋ ಅಷ್ಟೊತ್ತಿಗೆ ನಾನಿಲ್ಲಿ ಕ್ವಿಕ್ಕಾಗಿ ಒಂದು ಸಾಂಬಾರು ಮಾಡೋದು ಹೇಳ್ಕೊಡ್ತೀನಿ. ನಾನಿವಾಗ ಇಲ್ಲಿ ಹೀರೆಕಾಯಿ ತೊಗೊಂಡಿದ್ದೀನಿ. ಒಂದು ಅರ್ಧ ಹೀರೆಕಾಯಿ, ಒಂದೇ ಒಂದು ಟೊಮೊಟೊ, ಒಂದು 4-5 ಎಸ್ಲು ಬೆಳ್ಳುಳ್ಳಿ, ಒಂದು 3 ಹಸಿಮೆಣ್ಸಿನ್ಕಾಯಿ, ಅರ್ಧ ಈರುಳ್ಳಿ, ಇದಿಷ್ಟನ್ನು ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ, ಉಪ್ಪಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ನಾನೊಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಇದು ಹೀರೆಕಾಯಿ ಸಾಂಬಾರು ಸಖತ್ತಾಗಿರುತ್ತೆ, ನೀವು ಕೂಡ ಮಾಡ್ಕೊಂಡು ತಿನ್ನಿ. ಮುದ್ದೆಗೆ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಒಂದು ಇಡೀ ತೆಂಗಿನಕಾಯಿ ಹಾಕ್ಕೊಂಡು ನಾವು ಬೇಯಿಸಿಟ್ಕೊಂಡಿರೋ ಹೀರೆಕಾಯಿ, ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಅರ್ಧ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಒಂದು 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ, ಒಂದು ಅರ್ಧ ಹೀರೆಕಾಯಿನ ಬೇಯಿಸಿಕೊಂಡಿದ್ದೀನಿ. ಇದನ್ನು ತರಿ ತರಿಯಾಗಿ ನಾವು ಈ ರೀತಿ ರುಬ್ಕೊಂಡು ಬರಬೇಕು. ಜಾಸ್ತಿ ನೈಸಾಗಿ ರುಬ್ಬಾರ್ದು, ತರಿ ತರಿಯಾಗಿ ರುಬ್ಬಬೇಕು. ಇವಾಗ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಇದು ಒಗ್ಗರಣೆಗೆ ಕುಕ್ಕರಲ್ಲಿ ಬೇಳೆನ ಬೇಯಿಸ್ಕೊಂಡಿದ್ದೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಕಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಅರ್ಧ ಫ್ರೈ ಮಾಡ್ಕೋಬೇಕು. ಇದು ಒಗ್ಗರಣೆಗೆ. ಇದು ಸಿಂಪಲ್ ಸಾಂಬಾರು, ಬೇಗನೆ ಆಗುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಬೇಯಿಸಿಟ್ಕೊಂಡಿರೋ ನೀರಿತ್ತಲ್ಲ, ಹೀರೆಕಾಯಿ, ಟೊಮೊಟೊ, ಬೆಳ್ಳುಳ್ಳಿ ಎಲ್ಲ ಬೇಯಿಸ್ಕೊಂಡಿರೋ ಸ್ವಲ್ಪ ನೀರಿತ್ತು, ಅದೇ ನೀರಿಗೆ ಒಗ್ಗರಣೆ ಮಾಡ್ಕೊಂಡಿರೋದು ಹಾಕ್ಕೊಂಡು ನಾವು ರುಬ್ಕೊಂಡಿದ್ವಲ್ಲ ಆ ಪೇಸ್ಟ್ನ ನಾನಿವಾಗ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ನೈಸಾಗಿ ಪೇಸ್ಟ್ ಮಾಡ್ಕೋಬಾರ್ದು, ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ತುಂಬ ನೈಸ್ ಮಾಡಿಬಿಟ್ರೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ದಪ್ಪ ದಪ್ಪವಾಗಿ ನಾವು ಪೇಸ್ಟ್ ಮಾಡ್ಕೋಬೇಕು. ಇವಾಗ ಬೇಳೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಬೇಳೆನ ಈ ರೀತಿ ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೀನಿ ನಾನು. ನೀವು ಸಪ್ರೇಟಾಗಿ ಬೇಯಿಸೋಕ್ಕಾಗಲ್ಲ ಅನ್ನೋರು ಹೀರೆಕಾಯಿ ಜೊತೆನೇ ಬೇಯಿಸ್ಕೋಬೋದು. ಆಮೇಲೆ ರುಬ್ಬೋವಾಗ ಹೀರೆಕಾಯಿ, ಟೊಮೊಟೊ ಎಲ್ಲ ಎತ್ಕೋಬೇಕು.
ಇವಾಗ ಬೇಯಿಸಿರೋ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಈ ಸಾಂಬಾರನ್ನ ನೀವು ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಹೀರೆಕಾಯಿದು ಸಾಂಬಾರು ನಾವು ಯಾವ ರೀತಿ ಮಸಪ್ಪು ಸಾಂಬಾರು ಮಾಡ್ತೀವಲ್ಲ ಸೊಪ್ಪಿನಲ್ಲಿ, ಅದೇ ರೀತಿ ಮಾಡೋದು ತುಂಬ ಸಖತ್ತಾಗಿರುತ್ತೆ. ನೀವು ಕೂಡ ಮಾಡಿ ನೋಡಿ. ನೋಡಿ, ಇವಾಗ ಬೇಳೆನೂ ಕೂಡ ಹಾಕಿ ಈ ರೀತಿ ಮಿಕ್ಸ್ ಮಾಡಿದ್ದೀನಿ. ನಾವು ಬೇಯೋವಾಗೆ ಉಪ್ಪು ಹಾಕಿರ್ತೀವಿ, ಆದ್ದರಿಂದ ತಿರ್ಗಾ ಉಪ್ಪು ಹಾಕ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇದು ಚೆನ್ನಾಗಿ ಕುದ್ದ ಮೇಲೆ ಒಂದು ಕುದಿ ಬಂದರೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ಸಾಂಬಾರು ರೆಡಿ ಆಯಿತು. ಸಖತ್ತಾಗಿರುತ್ತೆ. ಯಾರೆಲ್ಲ ಈ ಸಾಂಬಾರನ್ನ ಮಾಡಿಲ್ಲ, ಮಾಡಿಕೊಂಡು ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಕ್ವಿಕ್ಕಾಗಿ ಒಂದು ರೆಸಿಪಿ ತೋರಿಸಿದ್ದೀನಿ, ಸಖತ್ತಾಗಿರುತ್ತೆ. ನೀವು ಕೂಡ ಮಾಡಿ. ಹೀರೆಕಾಯಿ ಸಾಂಬಾರು ಸೂಪರಾಗಿರುತ್ತೆ. ಅನ್ನಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡಿ. ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೋಡಿ, ಹೀರೆಕಾಯಿ ಕಾಣಿಸ್ತಾ ಇದೆಯಲ್ಲ, ಆ ರೀತಿ ದಪ್ಪ ದಪ್ಪವಾಗಿ ಇರಬೇಕು. ಇಷ್ಟೇ ಸಾಂಬಾರು ಮಾಡೋದು, ಸಿಂಪಲ್ ಸಾಂಬಾರು, ಬೇಗ ಕೂಡ ಆಗುತ್ತೆ. ಇದಕ್ಕೆ ಸಾಂಬಾರು ಪುಡಿ ಏನು ಬೇಕಾಗೋದಿಲ್ಲ. ಖಾರಕ್ಕೆ ನಾವೇನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ ಅಷ್ಟೇ. ಅದು ಬೇಯಿಸ್ಕೊಳ್ಳೋವಾಗ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿರ್ತೀವಿ ಅಷ್ಟೇ, ಮತ್ತೆ ಏನು ಬೇಕಾಗೋದಿಲ್ಲ. ನೋಡಿದ್ರಲ್ಲ ಯಾವ ರೀತಿ ಕ್ವಿಕ್ಕಾಗಿ ಒಂದು ಸಾಂಬಾರು ಮಾಡಿ ತೋರಿಸ್ದೆ ಅಂತ. ಮಾಡಿ ಟೇಸ್ಟ್ ಮಾಡಿ.
ಎಣ್ಣೆ ಹಾಕಿ ಚೆನ್ನಾಗಿ ಒಂದು 2 ಅವರ್ಸು, ಒಂದು 4 ಅವರ್ಸ್ ಬಿಟ್ಟಿದ್ದೆ. 4 ಅವರ್ ಬಿಟ್ಟು ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಶೈನಿಂಗಾಗಿ ಕಾಣಿಸುತ್ತೆ ಬಾದಾಮಿ ಎಣ್ಣೆ ಹಾಕಿದ್ರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಒಂದು 2 ಅವರ್ ಬಿಟ್ಟರೆ ಸಾಕು. ಟೈಮ್ ಇಲ್ಲ ಅನ್ನೋರು 2 ಅವರ್ ಬಿಡ್ಬೋದು. ನಾನು ಒಂದು 4 ಅವರ್ ಬಿಟ್ಟಿದ್ದೆ. ಬಿಟ್ಟು ಇವಾಗ ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಆಮೇಲೆ ಈ ಡ್ರೆಸ್ ನೋಡಿ, ಈ ಡ್ರೆಸ್ಸು ಮೀಶೋದಲ್ಲಿ ತಗೊಂಡಿದ್ದು, ಫುಲ್ ಲಾಂಗ್. ಇದೊಂದು ಕುರ್ತಾ ಮಾತ್ರ, ಮೇಲ್ಗಡೆದು ಮಾತ್ರ ಮೀಶೋದಲ್ಲಿ ತಗೊಂಡೆ. ಇದು ತಗೊಂಡು ಆಲ್ರೆಡಿ ಒಂದು 3-4 ವರ್ಷ ಆಯಿತು. ತುಂಬ ಚೆನ್ನಾಗಿದೆ. ಕಾಟನ್, ಕಲರು ಹೋಗಿಲ್ಲ, ಆಮೇಲೆ ಏನು ಬಬಲ್ಸು ಬಂದಿಲ್ಲ. ತುಂಬ ಚೆನ್ನಾಗಿದೆ ಡ್ರೆಸ್. ಒಂದೇ ಒಂದು ಸ್ಯಾಂಪಲ್ಗೆ ಅಂತ ತರಿಸಿದ್ದೆ, ತುಂಬ ಚೆನ್ನಾಗಿದೆ. ತಿರ್ಗಾ ನಾನು ಆರ್ಡ್ರ್ ಮಾಡೇ ಇಲ್ಲ, ಒಂದು ಮಾತ್ರ ತರಿಸಿದ್ದು, ಹಂಗೆ ಇಟ್ಕೊಂಡಿದ್ದೀನಿ. ಇದೆಲ್ಲ 3 ಬಟನ್ ಇದೆ, 3-4 ಸ್ಲೀವ್ಸು. ಆಮೇಲೆ ಈ ಥರ ಇಲ್ಲಿ ಕಟ್ಟಿದೆ ನೋಡಿ. ಚೆನ್ನಾಗಿದೆ ಡ್ರೆಸ್ಸು, ಕರೆಕ್ಟ್ ಸೈಜ್ ಬಂದಿತ್ತು ನನಗೆ.
ಆವಾಗ ತಗೊಂಡಾಗ ಸ್ವಲ್ಪ ಇಲ್ಲಿ ಹೊಟ್ಟೆ ಹತ್ರ ಟೈಟ್ ಆಗ್ತಾಯಿತ್ತು. ಇವಾಗ ನೋಡಿ ಎಷ್ಟು ಲೂಸ್ ಆಗಿದೆ. ತಗೊಂಡಾಗ ಸ್ವಲ್ಪ ಹೊಟ್ಟೆ ಹತ್ರ ಟೈಟ್ ಆಗ್ತಾ ಇತ್ತು. ಅವಾಗ ಸ್ವಲ್ಪ ದಪ್ಪ ಇದ್ದೆ, 3-4 ವರ್ಷ ಆಯ್ತು ಇದು ತಗೊಂಡು. ಅವಾಗ ಸ್ವಲ್ಪ ದಪ್ಪ ಇದ್ದೆ, ಹೊಟ್ಟೆ ಹತ್ರ ಟೈಟ್ ಆಗ್ತಾ ಇತ್ತು, ಅದಕ್ಕೆ ಹಾಕ್ಕೊಳ್ದಿರ ಇಟ್ಬಿಟ್ಟಿದ್ದೆ. ಇವಾಗ ತೆಗ್ದೆ ತಿರ್ಗಾ ಹಾಕ್ಕೊಳ್ಳೋಣ ಅಂತ. ಇವಾಗ ಚೆನ್ನಾಗಿ ಲೂಸ್ ಲೂಸ್ ಆಗಿದೆ ನೋಡಿ, ಎಷ್ಟು ಲೂಸ್ ನೋಡಿ, ಎಷ್ಟು ಲೂಸ್ ಆಗಿದೆ ನೋಡಿ, ಇಷ್ಟು ಲೂಸ್ ಆಗಿದೆ, ಇಷ್ಟು ಹೊಟ್ಟೆ ಒಳಗಡೆ ಹೋಗಿದೆ. ಇವಾಗ ಕರೆಕ್ಟಾಗಿ ಆಗ್ತೈತೆ ಲೂಸಾಗಿ. ಕಲರು ಅಷ್ಟೇ ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆಲ್ಲ ಫ್ಲವರ್ ಇದೆ. ಸ್ನಾನ ಮಾಡಿಕೊಂಡು ನೋಡಿ, ತ್ಯಾವದ ಕೂದಲು ಬಾಚಬಾರ್ದು, ಸ್ವಲ್ಪ ಒಣಗಿದ ಮೇಲೆ ಬಾಚ್ಕೋಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನೀವು ಎಲ್ಲರೂ ಅಷ್ಟೇ, ನಾನು ಯಾವ ರೀತಿ ಎಣ್ಣೆ ಮಾಡಿರೋದು ವಿಡಿಯೋ ಇದೆ, ಅದು ಬೇಕಿದ್ರೆ ಲಿಂಕ್ ಕೊಡ್ತೀನಿ, ಲಿಂಕ್ ಹಾಕಿರ್ತೀನಿ ನಾನು. ಯಾರು ನೋಡಿಲ್ಲ ಅವರು ನೋಡಿ, ಆ ರೀತಿ ಎಣ್ಣೆ ಮಾಡಿಕೊಂಡು ನಾನು ಹೇಳಿದ ರೀತಿನಲ್ಲಿ ಚೆನ್ನಾಗಿ ಹಚ್ಕೊಳ್ಳಿ, ಚೆನ್ನಾಗಿ ಬೆಳೆಯುತ್ತೆ ಕೂದಲು. ನಂದು ತುಂಬ ಉದ್ದ ಇತ್ತು ಕೂದಲು, ಮಂಡಿ ತನಕ ಇತ್ತು. ಎಷ್ಟೊಂದು ಸತಿ ಕಟ್ ಮಾಡಿದ್ದೀನಿ, ತುಂಬ ಉದ್ದ ಇತ್ತು ಕೂದಲು. ಎಷ್ಟು ಸತಿ ಕಟ್ ಮಾಡಿ ಕಟ್ ಮಾಡಿ ಬೆಳೀತಾನೆ ಇರುತ್ತೆ. ನೀವು ಆ ರೀತಿ ಎಣ್ಣೆ ಮಾಡಿಕೊಂಡು ಹಚ್ಕೊಂಡು, ಅಂದರೆ ಸ್ನಾನ 1-2 ಅವರ್ ಆದಮೇಲೆ ಸ್ನಾನ ಮಾಡ್ಕೋಬೇಕು, ಚೆನ್ನಾಗಿ ಮಸಾಜ್ ಮಾಡಿಕೊಂಡು. ಇಲ್ಲ ಬೆಳಿಗ್ಗೆ ಹಚ್ಚಿ ಸಾಯಂಕಾಲ ಸ್ನಾನ ಮಾಡಿದ್ರು ಮಾಡ್ಬೋದು, ನೈಟೆಲ್ಲ ಹಾಕ್ಕೊಂಡು ಇರಬೇಡಿ. ಬೆಳಿಗ್ಗೆ ಹಚ್ಚಿ ಸಾಯಂಕಾಲ ಸ್ನಾನ ಮಾಡಿಬಿಡಿ. ನಂದು ಕೂದಲು ನೋಡಿ ಇಷ್ಟು ಕಟ್ ಮಾಡಿದ್ದೆ, ಇಷ್ಟು ಬೆಳೆದಿದೆ ಆಗಲೇ, ಇಷ್ಟು ನೋಡಿ ಆಗಲೇ ಸೊಂಟ ತನಕ ಬಂದಿದೆ. ನನ್ನ ಮಗಳದು ಅಷ್ಟೆ, ಅವಳದು ಚೆನ್ನಾಗಿ ಬೆಳೆಯುತ್ತೆ. ಆ ರೀತಿ ಎಣ್ಣೆ ಮಾಡ್ಕೊಂಡು ಹಚ್ಕೊಳ್ಳಿ, ಕೂದಲು ಸಖತ್ತಾಗಿ ಬೆಳೆಯುತ್ತೆ. ನಂದು ತುಂಬ ಉದ್ದ ಉದ್ದ ಬರ್ತಾನೇ ಇರುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಅವಾಗವಾಗ ಒಂದೆರಡು ವರ್ಷಕ್ಕೆ ಒಂದ್ಸತಿ ಕಟ್ ಮಾಡಿ ಕಟ್ ಮಾಡಿ ಮತ್ತೆ ಮತ್ತೆ ಬೆಳೀತಾನೇ ಇರುತ್ತೆ. ಎಷ್ಟೊಂದು ಸತಿ ಕಟ್ ಮಾಡಿದ್ದೀನಿ, ಲೆಕ್ಕನೇ ಇಲ್ಲ. ಎಷ್ಟೊಂದು ಸತಿ ಉದ್ದ ಮಂಡಿ ತನಕ ಬೆಳೆದ್ಬಿಡುತ್ತೆ ನನಗೆ. ಅಷ್ಟುದ್ದ ಬೆಳೆದಾಗ ಕಟ್ ಮಾಡ್ತೀನಿ, ತಿರ್ಗಾ ಹಾಗೆ ಬೆಳೆಯುತ್ತೆ. ಈಗ ನೋಡಿ, ಒಂದು ವರ್ಷ, ಹೋದ ವರ್ಷ ಏನೋ ಕಟ್ ಮಾಡಿದ್ದೆ ನಾನು. ಹೋದ ವರ್ಷ ಕಟ್ ಮಾಡಿದೆ, ನಾನು ಕಟ್ ಮಾಡಿಕೊಂಡೆ, ನನ್ನ ಮಗಳಿಗೂ ಕಟ್ ಮಾಡಿದೆ. ನನ್ನ ಮಗಳಿಗೆ ವಿ ಶೇಪ್ ಮಾಡಿದೆ, ನಾನು ಯು ಶೇಪ್ ಮಾಡ್ಕೊಂಡಿದ್ದೆ, ಸ್ಟೆಪ್ ಕಟ್ ಮಾಡ್ಕೊಂಡಿದ್ದೆ ನಾನು. ನನ್ನ ಮಗಳಿಗೂ ಇವಾಗ ಚೆನ್ನಾಗಿ ಬೆಳೆದಿದೆ, ನನಗೂ ಚೆನ್ನಾಗಿ ಬೆಳೆದಿದೆ ನೋಡಿ.
ಇಷ್ಟು ಕಟ್ ಮಾಡ್ಕೊಂಡಿದ್ದೆ ನಾನು, ಇಲ್ಲಿ ತನಕ ಕಟ್ ಮಾಡಿದ್ದೆ. ಇವಾಗ ಇಷ್ಟು ಉದ್ದ ಬೆಳೆದಿದೆ. ಓಕೆನಾ ಫ್ರೆಂಡ್ಸ್, ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೆ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.